ಕರ್ನಾಟಕ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಡಿ ಸಿ ಎಂ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಒಂದು ಆಘಾತಕರವಾದಂತಹ ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು ಅವರು ಈಗಾಗಲೇ ನಾಲ್ಕು ಪರ್ಸೆಂಟ್ ಮುಸಲ್ಮಾನರಿಗೆ ಕಾಂಟ್ರಾಕ್ಟ್ನಲ್ಲಿ ಕೆಲಸ ಕೊಡುವ ಸಲುವಾಗಿ ಬಿಲ್ ಅನ್ನು ತಂದರು ಅದನ್ನು ಹೇಳ್ತಾ ಇರುವಾಗ ಏನಂತ ಹೇಳಿದ್ರು ಇದ್ರ ವಿರುದ್ಧ ಯಾರಾದರೂ ಕೋರ್ಟಿಗೆ ಹೋಗಲಿ ಎಲ್ಲಿ ಬೇಕಾದರೂ ಹೋಗಲಿ ನಾನು ಸಂವಿಧಾನವನ್ನು ಕೂಡ ಇದರ ಸಲುವಾಗಿ ಬದಲಿ ಮಾಡಲಿಕ್ಕೆ ಸಿದ್ಧವಿದ್ದೇನೆ ಯಾವ ಸಂವಿಧಾನಕ್ಕೆ ನಾವು ಗೌರವ ಕೊಡಬೇಕು ಎಲ್ಲರೂ ಅಂತ ಹೇಳ್ತೀವಿ ಸಂವಿಧಾನದ ಪುಸ್ತಕ ಪಾರ್ಲಿಮೆಂಟ್ ನಲ್ಲಿ ಕಾಂಗ್ರೆಸ್ ಹಿಡ್ಕೊಂಡು ಓಡಾಡ್ತಾರೆ ಅಂತ ಸಂವಿಧಾನವನ್ನೇ ಬದಲಿ ಮಾಡ್ತೀನಿ ಅಂತ ಹೇಳ್ತಕ್ಕಂತ ಡಿ ಕೆ ಶಿವಕುಮಾರ್ ಅವರು ಮೊದಲು ರಾಜೀನಾಮೆ ಕೊಡಬೇಕು ಇಲ್ಲಿಕಂದ್ರೆ ಅವರಿಗೆ ಹೊರಗೆ ಹಾಕಬೇಕು ಕಾಂಗ್ರೆಸ್ ಪಕ್ಷ ಮೊದಲಿಂದಲೂ ಗೊತ್ತು ಇದು ಮುಸಲ್ಮಾನ್ ಪರವಾಗಿರ್ತಕ್ಕಂಥ ಸರ್ಕಾರ ಅನ್ನೋದು ಅವತ್ತೇ ಹೇಳಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶ ವಿಭಜನೆ ಆದ ನಂತರ ಮುಸಲ್ಮಾನರು ಇಲ್ಲಿ ಇರಲಿಕ್ಕೆ ಅವಕಾಶ ಕೊಡಬಾರ್ದು ಯಾಕಂತಂದ್ರೆ ಮುಸಲ್ಮಾನರು ವಿಭಜನೆ ಆದ ನಂತರ ಇಲ್ಲಿದ್ದರೆ ಅವರು ಈ ದೇಶದಲ್ಲಿ ತೊಂದರೆಯನ್ನು ಉಂಟು ಮಾಡ್ತಾರೆ ಅನ್ನತಕ್ಕಂಥ ಮಾತನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳಿದರು ಎಲ್ಲರನ್ನು ಪಾಕಿಸ್ತಾನಕ್ಕೆ ಕಳಿಸ್ಬೇಕಂತ ನಮ್ಮ ರಾಜೀವ್ ಗಾಂಧಿ ಅವರು ಮುಸಲ್ಮಾನ್ ಪರವಾಗಿ ಎಷ್ಟಿದ್ರು ರಾಹುಲ್ ಗಾಂಧಿ ಅವರು ಮನೆ ಮಾತಾಡುವಾಗ ಏನ್ ಹೇಳಿದ್ರು ನಮ್ಮ ಪಕ್ಷ ಕಟ್ಟಿದ್ದೆ ಕಾಂಗ್ರೆಸ್ ಪಕ್ಷ ಕಟ್ಟಿದ್ದೆ ಸಲುವಾಗಿ ದಿವಂಗತ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಏನ್ ಹೇಳಿದರು ಈ ದೇಶದ ಸಂಪತ್ತಿನಲ್ಲಿ ಮೊದಲು ಸ್ಥಾನ ಕೊಡಬೇಕು ಅದು ಮುಸಲ್ಮಾನರಿಗೆ ಮುಸಲ್ಮಾನ್ ತುಷ್ಟೀಕರಣ ರೀತಿಯಿಂದಾಗಿ ಇವತ್ತು ದೇಶ ಇನ್ನೊಮ್ಮೆ ವಿಭಜನೆ ಮಾಡಲಿಕ್ಕೆ ಕಾಂಗ್ರೆಸ್ ಸಿದ್ಧತೆ ಮಾಡ್ತಾ ಇದ್ದೇನೆ ಸಿದ್ದರಾಮಯ್ಯ ಅವರು ಕೊಟ್ಟಂತ ಬಜೆಟ್ ಅನ್ನು ನೋಡಿದ್ರೆ ಈ ರಂಜಾನ ತಿಂಗಳಲ್ಲಿ ಒಂದು ಇಫ್ತಾರ್ ಕೂಟವನ್ನು ಮುಸಲ್ಮಾನರಿಗೆ ಕೊಟ್ಟಿದ್ದಾರೆ ಎಲ್ಲ ಸವಲತ್ತುಗಳು ಅವರಿಗೆ ಮುಸಲ್ಮಾನ್ ಐ ಟಿ ಐಗಳಿಗೆ ದುಡ್ಡು ಮುಸಲ್ಮಾನ್ ಯುವತಿಯರಿಗೆ ಡಿಫೆನ್ಸ್ ಸಲುವಾಗಿ ಟ್ರೈನಿಂಗ್ ಮಾಡುವ ಸಲುವಾಗಿ ದುಡ್ಡು ಅವರಿಗೆ ಲಕ್ನ ಆಗುವ ಸಲುವಾಗಿ ದುಡ್ಡು ಕೊಟ್ಟಿದ್ದಾರೆ ಶಾದಿ ಮಹಲ್ ಸಲುವಾಗಿ ದುಡ್ಡು ಕೊಟ್ಟಿದ್ದಾರೆ ಮುಸಲ್ಮಾನ್ ಪ್ರದೇಶದ ಅಭಿವೃದ್ಧಿ ಸಲುವಾಗಿ ದುಡ್ಡು ಅಂತ ಈ ದೇಶವನ್ನು ಹಿಂದೂ ಮತ್ತು ಮುಸಲ್ಮಾನ್ ಅಂತ ವಿಭಜನೆ ಮಾಡ್ತೇವೆ ಹಿಂದೂಗಳ ಪರವಾಗಿರ್ತಕ್ಕಂತ ಜಾಗೆ ಬೇರೆ ಮುಸಲ್ಮಾನ್ ಪರವಾಗಿರ್ತಕ್ಕಂತಹ ಜಾಗೆ ಬೇರೆ ಏನು ಈ ದೇಶದಲ್ಲಿ ಈ ರೀತಿ ಮುಸಲ್ಮಾನರಿಗೆ ತುಷ್ಟೀಕರಣ ಮಾಡ್ತಕ್ಕಂತಹ ಕೆಲಸ ಯಾವತ್ತಿಗೂ ಕಾಂಗ್ರೆಸ್ ಮಾಡ್ತಾ ಇದೆ ಇದರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ನಾವು ಉಗ್ರವಾಗಿ ಖಂಡನೆ ಮಾಡೋದಲ್ಲ ಇದಕ್ಕೆ ಪ್ರತಿಭಟನೆ ಮಾಡ್ತೇವೆ ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕು ಇನ್ನೊಂದು ಹೇಳಬೇಕಂದ್ರೆ ನಾನು ಬಾಗಲಕೋಟೆಯಿಂದ ಬಂದಿದ್ದೇನೆ ಬಾಗಲಕೋಟೆ ಜಿಲ್ಲೆ ಕೇಂದ್ರವಾಗಿದೆ ಬಾಗಲಕೋಟೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕಂತ ಎರಡು ವರ್ಷದಿಂದ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಕಂಚಿನ ಪುತ್ಥಳಿಯನ್ನು ತಂದಿದ್ದೇವೆ ಸರ್ಕಾರ ಆ ಪುತ್ಥಳಿಯ ಅನಾವರಣ ಮಾಡಲಿಕ್ಕೆ ಕೊಡ್ತಾ ಇಲ್ಲ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನು ಜಿಲ್ಲಾ ಕೇಂದ್ರ ಇವತ್ತು ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಬಿಡ್ತಾ ಇಲ್ಲ ಈ ರೀತಿ ಹಿಂದೂ ವಿರೋಧಿ ಸರ್ಕಾರ ಮುಸಲ್ಮಾನ್ ಪರವಾಗಿರ್ತಕ್ಕಂಥ ಸರ್ಕಾರ ಸಂವಿಧಾನ ವಿರೋಧಿ ಸರ್ಕಾರ ಅಂಬೇಡ್ಕರ್ ವಿರೋಧಿ ಸರ್ಕಾರ ಇಂತಹ ಸರ್ಕಾರ ಇರಲಿಕ್ಕೆ ಅವಕಾಶ ಕೊಡಬಾರದು ಇದಕ್ಕೆ ಎಲ್ಲರೂ ಪ್ರತಿಭಟನೆ ಮಾಡಬೇಕು ಅಂತ ನಾನು ತಮ್ಮ ಮೂಲಕ ವಿನಂತಿ ಮಾಡ್ಕೋತಾ ಇದ್ದೇನೆ ಸರಿ